ನಮಸ್ಕಾರ. ಇವತ್ತೊಂದು ವಿಡಿಯೋ ಎಲ್ಲ ಕಡೆ ವೈರಲ್ ಆಗಿದೆ. ಬೆಂಗಳೂರಿನಲ್ಲಿರೋ ಒಂದು ಕಾಲೇಜ್ನ ಹಾಸ್ಟೆಲಲ್ಲಿ ಒಬ್ಬರು ಹಾಸ್ಟೆಲ್ ವಾರ್ಡನ್ ಅವರು ಕನ್ನಡದಲ್ಲಿ ಮಾತಾಡಬಾರ್ದು, ಕನ್ನಡದಲ್ಲಿ ಮಾತಾಡೋದಾದರೆ ನಿಮ್ಮ ಮನೇಲಿ ಮಾತಾಡಿ, ಇಲ್ಲಿ ಹಾಸ್ಟೆಲಲ್ಲಿ ಕನ್ನಡ ಮಾತಾಡಬಾರ್ದು ಅಂತ ಒಂದು ಮಾತನ್ನು ಜೋರಾಗಿ ಅಲ್ಲಿ ಹಾಸ್ಟೆಲಿರೋ ಹುಡುಗರಿಗೆ ಹೇಳಿದಾರಂತೆ. ಸೊ ಆ ವಿಡಿಯೋ ಎಲ್ಲ ಕಡೆ ನೋಡಿದರೆ ಇವತ್ತು ಅದ್ರ ಬಗ್ಗೆ ಒಂದಷ್ಟು ಕನ್ನಡ ಪರ ಸಂಘಟನೆಗಳಿಂದ ದೊಡ್ಡ ಮಟ್ಟದ ಪ್ರತಿಭಟನೆ ಆಗಿದೆ. ಆ ಮೂಲಕ ವಾರ್ಡನ್ನ ಅರೆಸ್ಟ್ ಕೂಡ ಮಾಡಿದ್ದಾರೆ, ಅವ್ರ ವಿರುದ್ಧ ಏನೋ ಕೇಸ್ ಮಾಡಿದ್ದಾರೆ ಪೊಲೀಸ್ ಸ್ಟೇಷನಲ್ಲಿ ಅಂತಲೂ ಸಹ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೀವಿ. ಸೊ ಹೀಗೆ ಏನಕ್ಕೆ ಆಗ್ತಾ ಇದೆ ಅಂತ ನಾವು ಮೊದಲಿಗೆ ನೋಡಬೇಕಾಗತ್ತೆ. ಅಂದರೆ ರೂಟ್ ಕಾಸ್ ಏನು ಇದ್ರದ್ದು ಅಂತ ನೋಡಿದಾಗ, ಭಾರತದಲ್ಲಿ ನಮ್ಮ ಸಂವಿಧಾನ ಏನಿದೆ, ಭಾರತ ಒಕ್ಕೂಟದ ಸಂವಿಧಾನ, ಇದರ 19ನೇ ಆರ್ಟಿಕಲಲ್ಲಿ ಯಾರು ಎಲ್ಲಿ ಬೇಕಾದರೂ ಹೋಗಿ ಬದುಕ್ಬೋದು, ಅಂದರೆ ಉಳಿಬೋದು ಅಥವಾ ವಲಸೆ ಹೋಗ್ಬೋದು ಅಂತ ಅವಕಾಶನ ಮಾಡಿದ್ದಾರೆ. ಈ ಆರ್ಟಿಕಲ್ 19ನಿಂದ ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ವಲಸೆ ಆಗ್ತಾ ಇದೆ. ಆ ವಲಸೆಯ ಮೇಲೆ ಯಾವುದೇ ನಿಯಂತ್ರಣನ ಇಟ್ಕೊಳ್ಳೋದಕ್ಕೆ ರಾಜ್ಯ ಸರ್ಕಾರಗಳಿಗೆ ಆಗೋಲ್ಲ. ಸೊ ಎಷ್ಟು ಜನ ಬೇಕಾದರೂ ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ವಲಸೆ ಹೋಗಬಹುದು. ಸೊ ಹೀಗಾಗಿ ಬಹಳಷ್ಟು ದೊಡ್ಡ ಮಟ್ಟದ ವಲಸೆ ಇತ್ತೀಚಿನ ದಿನದಲ್ಲಿ ಕಾಣ್ತಾ ಇದ್ದೀವಿ. ಇದರಿಂದ ಒಂದಷ್ಟು ಕನ್ನಡಿಗರು ಸಹ ಬೇರೆ ಬೇರೆ ರಾಜ್ಯಗಳಿಗೆ ಹೋಗಿದ್ದಾರೆ, ಅದೇ ಥರ ಬೇರೆ ರಾಜ್ಯದವರು ಸಹ ಕರ್ನಾಟಕಕ್ಕೆ ಬಂದಿದ್ದಾರೆ. ಇಲ್ಲಿ ಗಮನಿಸಬೇಕಾಗಿರೋ ಅಂಶ ಏನಂದರೆ, ಬಹಳಷ್ಟು ಸಲ ಕೆಲವೊಂದಷ್ಟು ಜನ ಈ ಆರ್ಟಿಕಲ್ನ ಆಧಾರದ ಮೇಲೆ ವಲಸೆ ಹೋಗಿ ಆ ರಾಜ್ಯ ವಲಸೆ ಹೋದ ರಾಜ್ಯದ ಜನರ ಅಥವಾ ಜನರ ಭಾಷೆಯ ಅಥವಾ ಸಂಸ್ಕೃತಿಯ ವಿರುದ್ಧವಾಗಿ ನಡ್ಕೋತಾ ಇರೋ ಉದಾಹರಣೆಗಳು ನಾವು ಸಹ ತುಂಬ ಸಲ ನೋಡ್ಕೊಂಡು ಬಂದಿದ್ದೀವಿ. ಇದು ಬರೀ ಕರ್ನಾಟಕದಲ್ಲಿ ಮಾತ್ರ ಆಗ್ತಾ ಇಲ್ಲ, ನೀವು ಮಹಾರಾಷ್ಟ್ರದಲ್ಲೂ ಬಹಳಷ್ಟು ಸಲ ಮಹಾರಾಷ್ಟ್ರದಲ್ಲಿ ಮರಾಠಿ ಮಾತಾಡಿದ್ದಕ್ಕೆ ಮರಾಠಿ ಯಾಕೆ ಮಾತಾಡ್ತೀರಾ ಅಂತ ಕೇಳಿರೋ ಉದಾಹರಣೆಗಳು, ಅಥವಾ ಹಿಂದಿಲಿ ಮಾತಾಡಿ ಅಂತ ಒತ್ತಾಯ ಮಾಡೋ ಉದಾಹರಣೆಗಳನ್ನ, ಅಥವಾ ತಮಿಳ್ನಾಡಿನಲ್ಲಿ ನೀವು ಹಿಂದಿ ಬರಲ್ವಾ ನಿಮಗೆ ಅಂತ ಕೇಳಿರೋ ಉದಾಹರಣೆಗಳು, ಅಥವಾ ಆಂಧ್ರ ಪ್ರದೇಶದಲ್ಲಿ ಅಥವಾ ಬೆಂಗಾಲ್ನಲ್ಲಿ ಅಥವಾ ಪಂಜಾಬ್ನಲ್ಲಿ, ಹೀಗೆ ಬಹಳಷ್ಟು ರಾಜ್ಯಗಳಲ್ಲಿ ಆ ರಾಜ್ಯದ ಭಾಷೆ ಮಾತಾಡಿದರೆ ಅದನ್ನು ವಿರೋಧಿಸೋ ಅಥವಾ ಅದರ ವಿರುದ್ಧ ಮಾತಾಡೋ ಜನ ಭಾಳಷ್ಟು ಜನನ ನಾವು ನೋಡ್ತಾ ಇದ್ದೀವಿ. ಸೊ ಇವರೆಲ್ಲ ಏನು ಮಾಡ್ತಾ ಇದ್ದಾರೆ ಅಂದರೆ, ಸಂವಿಧಾನದಲ್ಲಿ ಇರೋ ಆರ್ಟಿಕಲ್ನ ದುರುಪಯೋಗ ಪಡಿಸ್ಕೊತಾ ಇದ್ದಾರೆ ಅಂತಲೇ ನಾವು ಹೇಳಬೇಕಾಗತ್ತೆ. ಸೊ ಹೀಗೆ ದುರುಪಯೋಗ ಪಡಿಸ್ಕೊಳ್ತಾ ಇರೋ ಜನನ ನಾವು ಒಳಗಡೆ ಬಿಟ್ಕೊಂಡ್ರೆ ಮುಂದಿನ ದಿನದಲ್ಲಿ ನಿಜವಾಗ್ಲೂ ಇದು ಭಾರತದ ಏಕತೆಗೆ ಒಂದು ದೊಡ್ಡ ಮಟ್ಟದ ಹೊಡೆತವನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ, ಒಬ್ಬ ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ವಲಸೆ ಹೋಗಿ ಅಲ್ಲಿಯ ಸ್ಥಳೀಯರ ವಿರುದ್ಧ ನಡ್ಕೊಂಡ ತಕ್ಷಣ ಒಟ್ಟಾರೆಯಾಗಿ ಸ್ಥಳೀಯರೆಲ್ಲ ಆ ವಿರುದ್ಧ, ಆ ವ್ಯಕ್ತಿಯ ವಿರುದ್ಧ ಅಥವಾ ಆ ವ್ಯಕ್ತಿ ಬಂದ ರಾಜ್ಯದ ಜನರ ವಿರುದ್ಧ ತಿರುಗಿ ಬೀಳೋ ಸಂಭವ ಇದ್ದೇ ಇರುತ್ತೆ. ಹಾಗಾಗಿ ಈ ತರಹದ ಜನರು ಯಾರು ಸ್ಥಳೀಯ ಭಾಷೆಯ ಸ್ಥಳೀಯ ಜನರ ವಿರುದ್ಧ ನಡ್ಕೋತಾರೆ, ಅವರು ಭಾರತದ ಏಕತೆಗೆ ವಿರುದ್ಧವಾದವರು ಅಂತಲೇ ನಾವು ಪರಿಗಣಿಸಬೇಕಾಗತ್ತೆ. ಸೊ ಇದನ್ನು ಹೇಗೆ ತಡಿಬೋದು ಅನ್ನೋದಕ್ಕೂ ಕೂಡ ಸಂವಿಧಾನದಲ್ಲೇ ಉತ್ತರ ಇದೆ ಅಂತ ಅನಿಸುತ್ತೆ. ಸಂವಿಧಾನದಲ್ಲಿ ಒಂದು ILP ಅನ್ನೋ ಒಂದು ಅಂಶ ಇದೆ, ಅಂದರೆ ಇನ್ನರ್ ಲೈನ್ ಪರ್ಮಿಟ್ ಅಂತ. ಈಗ ಅರುಣಾಚಲ ಪ್ರದೇಶ ಇರ್ಬೋದು, ನಾಗಾಲ್ಯಾಂಡ್ ಇರ್ಬೋದು, ಸೊ ಈ ಥರ ರಾಜ್ಯಗಳಿಗೆ ILP ಅವಕಾಶವನ್ನು ಕೊಟ್ಟಿದ್ದಾರೆ. ILP ಅಂದರೆ ಇನ್ನರ್ ಲೈನ್ ಪರ್ಮಿಟ್ ಅಂತ. ನಾವು ಉದಾಹರಣೆ ತೊಗೋಬೇಕು ಅಂದರೆ ಅದು ಹೇಗೆ ವರ್ಕ್ ಆಗುತ್ತೆ ಅಂದರೆ, ಈಗ ಅರುಣಾಚಲ್ ಪ್ರದೇಶಕ್ಕೋ ಅಥವಾ ನಾಗಾಲ್ಯಾಂಡ್ಗೋ ನಾವು ಹೋಗಬೇಕು ಅಂದಾಗ ನಾವು ಆಯಾ ರಾಜ್ಯದ ರಾಜ್ಯ ಸರ್ಕಾರದಿಂದ ಪರ್ಮಿಟ್ ತೊಗೊಂಡು ನಾವು ಅಲ್ಲಿಗೆ ಹೋಗಬೇಕಾಗತ್ತೆ. ಆ ಪರ್ಮಿಟ್ ಸುಮಾರು 15 ದಿನ ಏನೋ ಅವಕಾಶ ಇರುತ್ತೆ. ನಾವು ಪರ್ಮಿಟ್ ಇಲ್ಲದೆ ಅರುಣಾಚಲ್ ಪ್ರದೇಶಕ್ಕಾಗಲಿ ಅಥವಾ ನಾಗಾಲ್ಯಾಂಡ್ಗಾಗಿ ಈ ಥರ ರಾಜ್ಯಗಳಿಗೆ ಹೋಗೋದಕ್ಕೆ ಅವಕಾಶ ಇಲ್ಲ. ಅಂದರೆ ಅರುಣಾಚಲ್ ಪ್ರದೇಶ ಮತ್ತು ನಾಗಾಲ್ಯಾಂಡ್ ತರಹದ ರಾಜ್ಯಗಳಿಗೆ ಯಾರು ಬರಬೇಕು, ಯಾರನ್ನ ಬಿಡುಗಡೆ ಬಿಟ್ಕೋಬೇಕು ಅನ್ನೋದನ್ನ ಅರುಣಾಚಲ ಪ್ರದೇಶ ಮತ್ತು ನಾಗಾಲ್ಯಾಂಡ್ ಸರ್ಕಾರ ನಿರ್ಧಾರ ಮಾಡುತ್ತೆ. ನಮ್ಮ ಭಾರತ ಒಕ್ಕೂಟದಲ್ಲಿ ಬೇರೆ ರಾಜ್ಯಗಳು ಅಂದರೆ ದಕ್ಷಿಣದ ರಾಜ್ಯಗಳಿಗೆ ಆ ಥರ ಅವಕಾಶಗಳು ಇಲ್ಲ. ನಾವು ಈ ವಲಸೆ ಬಂದು ನಮ್ಮ ವಿರುದ್ಧ ಯಾರು ಮಾತಾಡ್ತಾರೆ ಅವರುಗಳನ್ನು ಅಥವಾ ನಮ್ಮ ರಾಜ್ಯದ ವಿರುದ್ಧ ಅಥವಾ ನಮ್ಮ ರಾಜ್ಯದಲ್ಲಿ ಬಂದು ಇಲ್ಲಿ ಕ್ರೈಮ್ನ ಕಮಿಟ್ ಮಾಡಿರೋ ಜನರನ್ನು ಅವಾಯ್ಡ್ ಅಥವಾ ಅವ್ರನ್ನ ಕಂಟ್ರೋಲ್ ಮಾಡಬೇಕು ಅಂದರೆ ಅದಕ್ಕಿರೋ ಒಂದೇ ಒಂದು ದಾರಿ ಅಂದರೆ ನಾವು ಸಹ ILP ತರಹದ ಒಂದು ವ್ಯವಸ್ಥೆಯನ್ನು ಒತ್ತಾಯ ಮಾಡೋದು ನಮ್ಮ ಮತ್ತು ನಮ್ಮ ರಾಜ್ಯದ ಒಳಿತಿಗೆ ಆಗಲೇಬೇಕಾದ ಒಂದು ವ್ಯವಸ್ಥೆ ಅಂತ ಅನಿಸುತ್ತೆ. ಯಾಕೆ ಅಂದರೆ ಕರ್ನಾಟಕಕ್ಕೆ ಇಂದು ಯಾರು ಬರಬೇಕು, ಯಾರನ್ನು ನಾವು ಕರ್ನಾಟಕಕ್ಕೆ ಬಿಟ್ಕೋಬೇಕು, ಯಾರನ್ನು ಬಿಟ್ಕೋಬಾರ್ದು ಅಂತ ಹೇಳೋ ಹಕ್ಕು ಅಥವಾ ಅವಕಾಶವನ್ನು ಕರ್ನಾಟಕ ಸರ್ಕಾರ ಆಗಲಿ ಕನ್ನಡಿಗರಾಗಲಿ ಹೊಂದಿಲ್ಲ. ಯಾರು ಬೇಕಾದರೂ ಕರ್ನಾಟಕಕ್ಕೆ ಬರಬಹುದು. ILP ಥರ ವ್ಯವಸ್ಥೆ ಬಂದಾಗ ಕರ್ನಾಟಕ ಸರ್ಕಾರದ ಕೈಲಿ ಅಧಿಕಾರ ಇರುತ್ತೆ. ಯಾರು ಕರ್ನಾಟಕಕ್ಕೆ ಬರಬಹುದು, ಯಾರು ಕರ್ನಾಟಕಕ್ಕೆ ಬರಬಾರ್ದು ಅನ್ನೋದನ್ನ ನಿರ್ಧಾರ ಮಾಡೋದಕ್ಕೆ ಕರ್ನಾಟಕಕ್ಕೆ ಸಾಧ್ಯ ಆಗುತ್ತೆ. ನಾವು ವಲಸೆಯನ್ನು ಯಾವುದೇ ಕಾರಣಕ್ಕೂ ಸಂಪೂರ್ಣವಾಗಿ ತಡೆದು ನಿಲ್ಸೋಕ್ಕಾಗಲ್ಲ. ವಲಸೆ ಬೇಕೇ ಬೇಕು. ಯಾಕೆಂದರೆ ಕರ್ನಾಟಕಕ್ಕೆ ಬೇಕಾದವರು, ಕರ್ನಾಟಕಕ್ಕೆ ಒಳ್ಳೆಯದನ್ನ ಬಯಸೋರು, ಕರ್ನಾಟಕದಲ್ಲಿದ್ದು ಕರ್ನಾಟಕವನ್ನು ಬೆಳೆಸಿ ಕನ್ನಡಿಗರನ್ನು ಬೆಳೆಸಿ ತಾವು ಬೆಳೆಯುವಂಥರ ವಲಸಿಗರನ್ನು ನಾವು welcome ಮಾಡಬೇಕಾಗತ್ತೆ. ಸೊ ಹಾಗಾಗಿ ILP ವ್ಯವಸ್ಥೆಯಲ್ಲಿ ನಾವು ಯಾರು ಇಲ್ಲಿ ಬಂದು ಕ್ರೈಮ್ ಮಾಡ್ತಾರೆ ಅಥವಾ ಇಲ್ಲಿ ಬಂದು ಕರ್ನಾಟಕದ ವಿರುದ್ಧ ಆಗಲಿ, ಕನ್ನಡಿಗರ ವಿರುದ್ಧ ಆಗಲಿ, ಕನ್ನಡದ ವಿರುದ್ಧ ಆಗಲಿ ನಡ್ಕೋತಾರೆ, ಅವರನ್ನು ಇಲ್ಲಿಂದ ದೂರ ಇಡೋ ವ್ಯವಸ್ಥೆಯನ್ನು ಅಥವಾ ದೂರ ಇಡೋ ಒಂದು ವಿಚಾರದಲ್ಲಿ ILP ವ್ಯವಸ್ಥೆ ನಮಗೆ ಸಹಾಯ ಮಾಡುತ್ತೆ. ಹಾಗಾಗಿ ನಾವೆಲ್ಲರೂ ಕರ್ನಾಟಕ ಸರ್ಕಾರವನ್ನು ಮತ್ತು ಭಾರತ ಸರ್ಕಾರವನ್ನು ಒಟ್ಟಾಗಿ ಒತ್ತಾಯ ಮಾಡಬೇಕಾಗತ್ತೆ. ILP ಥರ ವ್ಯವಸ್ಥೆ ಏನಿದೆ ಅದನ್ನು ನಮಗೂ ಕೊಡಿ, ಯಾರು ಬರಬೇಕು ಇಲ್ಲಿ, ಯಾರು ಬರಬಾರ್ದು ಅನ್ನೋ ಒಂದು ನಿರ್ಧಾರವನ್ನು ನಾವು ಮಾಡ್ತೀವಿ ಅಂತ ನಾವು ಈ ಮೂಲಕ ಒತ್ತಾಯ ಮಾಡೋಣ. ನಮಸ್ಕಾರ.